ಮೊದಲಿಗೆ ಮಾಡೋ ಗುರು ಸೇವಾ. ಸೋದಿಡು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಶಿವ. ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಹೀಗೆ ಮಾಡೋ ಗುರು ಸೇವಾ, ಸೋತಿಡು ನಿನ್ನ ಭಾವ, ಗುರುವಿಗೆ ಮಾಡೋ ಗುರು ಸೇವಾ.
ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ಹಗಲಿರುಳು ನುಡಿಯು ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮೊದಲಿಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ, ಮೊದಲಿಗೆ ಮಾಡೋ ಗುರು ಶಿವ. ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸುಕಿನ ಜಾವ. ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸುಕಿನ ಜಾವ.
ಸಂಸಾರ ಎಂಬುದು ಬಾಳ್ ಕೆಟ್ಟ ಸೆಳುವ, ಸಂಸಾರ ಎಂಬುದು
ಬಾಳ್ ಕೆಟ್ಟ ಸೆಳುವ.
ಎಂತೆಂತವರಿಗೆ ತರಸ್ಯದು ಅಳುವ, ತರಸ್ಯದು ಅಳುವ, ತರಸ್ಯದು ಅಳುವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ
ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯು
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಗೊತ್ತಿಡು ನಿನ್ನ ಭಾವ. ಸುರವಿಗೆ ಮಾಡೋ ಗುರು
ಶಿವ.
ಅಜ್ಞಾನಿ ಕಂದ ನನಗೇನಿಲ್ಲ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ. ಅಜ್ಞಾನಿ ಕಂದ ನನಗೇನಿಲ್ಲ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ. ಜೋಡಾಸಿ ನಿತ್ತನ ನಿನ್ನ ಮುಂದ ಕರುವ, ಜೋಡಾಸಿ ನಿತ್ತನ
ನಿನ್ನ ಮುಂದೆ ಕರುವ.
ಸಂಗಿಗೆ ಕೊಡಬ್ಯಾಡೋ ಎಂದೆಂದು ಗರವ, ಎಂದೆಂದು ಗರವ, ಎಂದೆಂದು ಗರವ. ಮೊದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ. ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮಾಡೋ
ಗುರು ಶಿವ,
ಗೊತ್ತಿಡು ನಿನ್ನ ಭಾವ.
ಸುರವಿಗೆ ಮಾಡೋ ಗುರು ಶಿವ.
ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವುದಾವ. ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವುದಾವ. ಮನಸ್ಸ ಎಂಬುದು ಹಾಕಿ ಮಂಗ್ಯಾನ ಮಲುವ, ಮನಸ ಎಂಬುದು ಹಾಕಿ
ಮಂಗ್ಯಾನ ಮಲುವ.
ಮಾಡಿಟ್ಟವ 10 18 ಕುಲವ, 18 ಕುಲವ, 18 ಕುಲವ. ಮೊದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ. ಸುರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಲಲಿಗೆ ಮಾಡೋ ಗುರು ಶಿವ, ಸದಾ ನಿನ್ನ ಭಾವ.
ಸೋತಿಡು ನಿನ್ನ
ಗುರುವಿಗೆ ಮಾಡೋ ಗುರು ಶಿವ.
ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಅಂಗೈದೊಳಗ ಲಿಂಗ ತೋರಸಿ ನಿಜವ, ಅಂಗೈದೊಳ
ತೋರಸಿ ನಿಜವ.
ಸತ್ಯದಲ್ಲೇ ದುಡ್ಕೊಂಡ್ರು ತಪ್ಪೋಯ್ತು ಸಾವ, ತಪ್ಪೋಯ್ತು ಸಾವ, ತಪ್ಪೋಯ್ತು ಸಾವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಸುರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ. ಹಗಲಿರುಳು ಗುರುವಿನ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಲೀಗೆ ಮಾಡೋ ಗುರು ಶಿವ, ಸೋದಡು ನಿನ್ನ ಭಾವ. ಗುರುವಿಗೆ ಮಾಡೋ
ಗುರು ಸೇವಾ.
ಕಾಶಿ ಪಟ್ಟಣದಾಗ ರಾಮದಾಸ ಗುರುವ, ಬಡವ ಸಂಗಾರ ಅವಂಗ ಮಾಡಿ ಕೊಟ್ಟು ಕೆರುವ. ಕಾಶಿ ಪಟ್ಟಣದಾಗ ರಾಮದಾಸ ಗುರುವ, ಬಡವ ಸಂಗಾರ ಅವಂಗ ಮಾಡಿ ಕೊಟ್ಟು ಕೆರುವ. ಮೆಟ್ಟಿನ ಮ್ಯಾಲವ ಇಟ್ಟನು ಜೀವ, ಮೆಟ್ಟಿನ
ಇಟ್ಟಾನು ಜೀವ.
ಸಮಗಾರ ಹರಳಯಾದೋ ಅವಂದೆಂತ ದೈವ, ಅವಂದೆಂತ ದೈವ, ಅವಂದೆಂತ ದೈವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಸುರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ. ಹಗಲಿರುಳು ಮಾಡೋ ಗುರುನಾಮ ಸೇವ, ಗುರುನಾಮ ಸೇವ, ಗುರುನಾಮ ಸೇವಾ. ಗುರುಗಿಗೆ ಮಾಡೋ ಗುರು ಸೇವಾ ನನ್ನ ಭಾವ ಗುರುವಿಗೆ ಮಾಡೋ
ಸೋತಿಡು ಗುರು ಸೇವಾ.
ಸುಕ್ಷೇತ್ರ ಲಮನಟ್ಟಿ ಹೈಮಜ ಗಾವ ಗಾನ ಮನರೆ ಮಜ ತುಕಾರಾಮ ನಾವ. ಸುಕ್ಷೇತ್ರ ಲಮನಟ್ಟಿ ಹೈಮಜ ಗಾವ ಓವಿ ಮನರೆ ಮಜ ತುಕಾರಾಮ ನಾವ. ಮಧುಗೊಂಡ ಮಹಾರಾಜ ಜಾಲಾರ ದೇವ ಮಧುಗೊಂಡ ಮಹಾರಾಜ
ದೇವ
ಅಮಸಿದ್ದ ಕವಿ ಕೇಲೆ ಒಂದೂನೆ ದೇವ ಒಂದೂನೆ ದೇವ ಒಂದೂನೆ ದೇವ. ಮೊದಲಿಗೆ ಮಾಡೋ ಗುರು ಶಿವ ಸೋದಿಡು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಶಿವ.
ಇಟ್ಟನು ಈ ನನ್ನ ಜೀವ.
ಖರೆ ಶಾಶ್ವತ ಇಲ್ಲದು ಕ್ಷಣಿಕದ.
ಹಾ.
ನೋಡು, ಹೊಳಿ ತುಂಬ್ಯಾದ.
ಹೌದು.
ದಂಡಿಗೆ ನೀರ್ ಮ್ಯಾಗಿ ಅದ.
ಹೌದು.
ಅಚ್ಚಿಕಾಡಿ ದಂಡಿಗೆ ತಳ ಮ್ಯಾಗಿ ಅವ. ಖರೆ ನಡಬಾರ್ಕ್ ಬಹಳ ಗುಂಬದಿದು ನಿನಗೆ ತಿಳ್ಕೊ.
ಹಾ ಹಾ.
ಏನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ಹಣೆಮಣಿದು ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಗೂಳಿ ಶಿರವಳದ ಹುಲಿಯಾಗಿ ಮೆರೆದು ಹೋದಂತ ಗೂಳೇಶ್ವರಪ್ಪಂಗಳ ಪಾದಕ ನತಮಸ್ತಕನಾಗಿ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ
ಹೌದು.
ಹಲೋ ಹಲೋ
ಬೀದರ ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ
ಹೌದು.
ಹಲೋ.
ಸುಕ್ಷೇತ್ರ ಗಳೂರ್ಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಕಾರ್ಯಕ್ರಮಕ್ಕೆ ಈ ರೇವಣ ಸಿದ್ಧಮುತ್ಯನ ಜಾತ್ರಾ ನಿಮಿತ್ತವಾಗಿ ಬಹಳ ಭವ್ಯವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡು
ಹೌದು.
ಹೌದು.
ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನ ಧನದಿಂದ ಈ ಸೇವೆಯನ್ನು ಕೇಳಲು ಕೂತೀರಿ. ಈ ಕ್ಷೇತ್ರದ ಒಡೆಯನಾದಂಥ ನಮ್ಮ ರೇವಣ ಸಿದ್ಧಮುತ್ಯನ ಮಠದ ಉತ್ತರಾಧಿಕಾರಿಗಳಾದಂಥ ರೇವಣ ಸಿದ್ಧಮುತ್ಯವರಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಹಾತ್ಮರು ಹೇಳಿದರು, ಗುರು ಸೇವಾ ಸಿಗುವುದೇ ದುರ್ಲಭ, ಸುಕ್ಕರೇ ಭವಲಾಭ.
ಹೌದು. ಏನಂತ್ರಿ? ಹಾ ಹಾ.
ಮೊದಲು ಪರಮಾತ್ಮನ ಸೇವಾ ಸಿಗುವುದೇ ದುರ್ಲಭತ.
ಹೌದು.
ಸಿಕ್ಕ ಬಳಕ ಅದರಂತ ಲಾಭೇ ಜಗತ್ತದೊಳಗೆ ಯಾರೂ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು ಹೌದು.
ಇದು ಮಹಾಶಿವರಾತ್ರಿ 12 ತಿಂಗಳ ನಾವು ಸಂಸಾರದಲ್ಲಿ ವ್ಯಾಪಿಸಿಕೊಂಡರೆ ಕೂಡ ಇಂದು ಒಂದು ದಿನಾರ್ಯ ಪರಮಾತ್ಮನ ಅವನ ಧ್ಯಾನದೊಳಗೆ ಕೂತೀವಂದ್ರೆ ಇದು ಮನುಷ್ಯ ಜನ್ಮ, ನಾವು ಮಾಡದಂತ ಕರ್ಮಗಳೆಲ್ಲ ಓಡಿ ಹೋತಾವ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಹೌದು.
ಹೌದು.
ಯಾಕಂದ್ರೆ ಇದು ಸಂಸಾರ ಅನ್ನೋದು ಹೆಂಗದ ಅಂತ ಹೇಳಿ ಪಂಡರಪುರದಲ್ಲಿ ತುಕಾರಾಮ್ ಹೇಳ್ತಾನ.
ಏನಂತ ಹೇಳ್ಯಾರಿ?
ಸಂಸಾರ ದುಃಖಾಚ ಡೊಂಗರ ಹೇ ಅಂದವ.
ಅಂದ್ರೇನ್ರಿ?
ಸಂಸಾರ ಅನ್ನೋದು ದುಃಖದ ಗುಡ್ಡ ಅದತ್ತದು.
ಮಹಾರಾಜ್ರ, ಸಂಸಾರದಲ್ಲೇ ಸುಖ ಅದ. ನೀವು ಸಂಸಾರೇ ದುಃಖದ ಗುಡ್ಡತ್ ಮೊದಲಿಗೆ ಬಡ್ಡಿಗೆ ಕಲ್ಲು ಹಚ್ಚಿಬಿಟ್ರಿಲ್ಲ. ಇಲ್ಲೆಲ್ಲ ಸಂಸಾರದಾರೇ ಕೂಡಿದೇವು ನಾವು.
ಸಂಸಾರ ಸುಖ ಅದ, ಇಲ್ಲತ್ತಿಲ್ಲ.
ಹಾ, ಹಿಂಗ್ ಬರ್ರಿ ದಾರಿ.